Welcome back. Republic ಕನ್ನಡದಲ್ಲಿ ರಾಜ್ಯ ರಾಜಕೀಯದ ಬಿಗ್ ಅಪ್ಡೇಟ್ ನಾವು ಕೊಡ್ತಾ ಇದ್ದೀವಿ. ಇದೀಗ ಬಿಹಾರ್ ಚುನಾವಣೆ ಮುಗಿತಾ ಇದ್ದ ಹಾಗೇನೆ ಕಾಂಗ್ರೆಸ್ನಲ್ಲಿ ದೆಹಲಿ ದಂಡಯಾತ್ರೆಯ ಪರ್ವ ಶುರುವಾಗ್ತಾ ಇದೆ. ಡಿಸಿಎಂ, ಸಿಎಂ ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನವೆಂಬರ್ 15 ಹತ್ತಿರ ಬರ್ತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಸಂಚಲನ ಉಂಟಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಬಿಹಾರ್ ಎಲೆಕ್ಷನ್ಸ್ ಮುಗಿತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಹೊಸ ಮನ್ವಂತರ ಏನಾದ್ರೂ ಶುರುವಾಗತ್ತಾ? rahul gandhi ಭೇಟಿಗೆ ನಾಯಕರು ನಾ ಮುಂದು ತಾ ಮುಂದು ಅಂತ ದೆಹಲಿ ದಂಡಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. DK Shivakumar, Siddaramaiah ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರಂತೆ. ಮುಗೀತಾ ಇದ್ದ ಹಾಗೇನೆ ಬಿಹಾರ್ ಎಲೆಕ್ಷನ್ಸ್ ಮುಗಿಯೋದಕ್ಕೆ ಕಾಯ್ತಾ ಇದ್ದಾರೆ, ಅಲ್ಲಿವರೆಗೂ ಏನು ಮಾತಾಡಲ್ಲ ಅಂತ. ಯಾಕಂದ್ರೆ ಹೈಕಮಾಂಡ್ ಕೂಡ ಹಾಗೆ ಹೇಳಿದೆ, ಬಿಹಾರ್ ಎಲೆಕ್ಷನ್ಸ್ ಮುಗಿಯೋವರೆಗೂ ಯಾರು ಬರಬೇಡಿ, ಇಲ್ಲಿ ಮೀಟ್ ಮಾಡಕ್ಕೆ ಬರಬೇಡಿ ಅಂತ ಬಾಗಿಲು ಬಂದ್ ಮಾಡಿದೆ ಹೈಕಮಾಂಡ್. ಹಾಗಾಗಿ ಕಾಂಗ್ರೆಸ್ಗೆ ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದ್ರೆ ಸರ್ವೈವಲ್ ಅಂತ ಅಂದ್ರೆ ಅದು ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡೋದು ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಬಿಹಾರ್ ಎಲೆಕ್ಷನ್ಸ್ ಬಗ್ಗೆ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿದೆ. ಆದ್ರೆ ರಾಜ್ಯ ನಾಯಕರು ಯಾವಾಗ ಒಂದ್ಸಾರಿ ಬಿಹಾರ್ ಎಲೆಕ್ಷನ್ಸ್ ಮುಗಿಯುತ್ತಪ್ಪ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. Welcome back. Republic ಕನ್ನಡದಲ್ಲಿ ರಾಜ್ಯ ರಾಜಕೀಯದ ಬಿಗ್ ಅಪ್ಡೇಟ್ ನಾವು ಕೊಡ್ತಾ ಇದ್ದೀವಿ. ಇದೀಗ ಬಿಹಾರ್ ಚುನಾವಣೆ ಮುಗಿತಾ ಇದ್ದ ಹಾಗೇನೆ ಕಾಂಗ್ರೆಸ್ನಲ್ಲಿ ದೆಹಲಿ ದಂಡಯಾತ್ರೆಯ ಪರ್ವ ಶುರುವಾಗ್ತಾ ಇದೆ. ಡಿಸಿಎಂ, ಸಿಎಂ ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನವೆಂಬರ್ 15 ಹತ್ತಿರ ಬರ್ತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಸಂಚಲನ ಉಂಟಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಬಿಹಾರ್ ಎಲೆಕ್ಷನ್ಸ್ ಮುಗಿತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಹೊಸ ಮನ್ವಂತರ ಏನಾದ್ರೂ ಶುರುವಾಗತ್ತಾ? rahul gandhi ಭೇಟಿಗೆ ನಾಯಕರು ನಾ ಮುಂದು ತಾ ಮುಂದು ಅಂತ ದೆಹಲಿ ದಂಡಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. DK Shivakumar, Siddaramaiah ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರಂತೆ. ಮುಗೀತಾ ಇದ್ದ ಹಾಗೇನೆ ಬಿಹಾರ್ ಎಲೆಕ್ಷನ್ಸ್ ಮುಗಿಯೋದಕ್ಕೆ ಕಾಯ್ತಾ ಇದ್ದಾರೆ, ಅಲ್ಲಿವರೆಗೂ ಏನು ಮಾತಾಡಲ್ಲ ಅಂತ. ಯಾಕಂದ್ರೆ ಹೈಕಮಾಂಡ್ ಕೂಡ ಹಾಗೆ ಹೇಳಿದೆ, ಬಿಹಾರ್ ಎಲೆಕ್ಷನ್ಸ್ ಮುಗಿಯೋವರೆಗೂ ಯಾರು ಬರಬೇಡಿ, ಇಲ್ಲಿ ಮೀಟ್ ಮಾಡಕ್ಕೆ ಬರಬೇಡಿ ಅಂತ ಬಾಗಿಲು ಬಂದ್ ಮಾಡಿದೆ ಹೈಕಮಾಂಡ್. ಹಾಗಾಗಿ ಕಾಂಗ್ರೆಸ್ಗೆ ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದ್ರೆ ಸರ್ವೈವಲ್ ಅಂತ ಅಂದ್ರೆ ಅದು ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡೋದು ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಬಿಹಾರ್ ಎಲೆಕ್ಷನ್ಸ್ ಬಗ್ಗೆ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿದೆ. ಆದ್ರೆ ರಾಜ್ಯ ನಾಯಕರು ಯಾವಾಗ ಒಂದ್ಸಾರಿ ಬಿಹಾರ್ ಎಲೆಕ್ಷನ್ಸ್ ಮುಗಿಯುತ್ತಪ್ಪ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. Welcome back. Republic ಕನ್ನಡದಲ್ಲಿ ರಾಜ್ಯ ರಾಜಕೀಯದ ಬಿಗ್ ಅಪ್ಡೇಟ್ ನಾವು ಕೊಡ್ತಾ ಇದ್ದೀವಿ. ಇದೀಗ ಬಿಹಾರ್ ಚುನಾವಣೆ ಮುಗಿತಾ ಇದ್ದ ಹಾಗೇನೆ ಕಾಂಗ್ರೆಸ್ನಲ್ಲಿ ದೆಹಲಿ ದಂಡಯಾತ್ರೆಯ ಪರ್ವ ಶುರುವಾಗ್ತಾ ಇದೆ. ಡಿಸಿಎಂ, ಸಿಎಂ ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನವೆಂಬರ್ 15 ಹತ್ತಿರ ಬರ್ತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಸಂಚಲನ ಉಂಟಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಬಿಹಾರ್ ಎಲೆಕ್ಷನ್ಸ್ ಮುಗಿತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಹೊಸ ಮನ್ವಂತರ ಏನಾದ್ರೂ ಶುರುವಾಗತ್ತಾ?
rahul gandhi ಭೇಟಿಗೆ ನಾಯಕರು ನಾ ಮುಂದು ತಾ ಮುಂದು ಅಂತ ದೆಹಲಿ ದಂಡಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. DK Shivakumar, Siddaramaiah ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರಂತೆ. ಮುಗೀತಾ ಇದ್ದ ಹಾಗೇನೆ ಬಿಹಾರ್ ಎಲೆಕ್ಷನ್ಸ್ ಮುಗಿಯೋದಕ್ಕೆ ಕಾಯ್ತಾ ಇದ್ದಾರೆ, ಅಲ್ಲಿವರೆಗೂ ಏನು ಮಾತಾಡಲ್ಲ ಅಂತ. ಯಾಕಂದ್ರೆ ಹೈಕಮಾಂಡ್ ಕೂಡ ಹಾಗೆ ಹೇಳಿದೆ, ಬಿಹಾರ್ ಎಲೆಕ್ಷನ್ಸ್ ಮುಗಿಯೋವರೆಗೂ ಯಾರು ಬರಬೇಡಿ, ಇಲ್ಲಿ ಮೀಟ್ ಮಾಡಕ್ಕೆ ಬರಬೇಡಿ ಅಂತ ಬಾಗಿಲು ಬಂದ್ ಮಾಡಿದೆ ಹೈಕಮಾಂಡ್. ಹಾಗಾಗಿ ಕಾಂಗ್ರೆಸ್ಗೆ ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದ್ರೆ ಸರ್ವೈವಲ್ ಅಂತ ಅಂದ್ರೆ ಅದು ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡೋದು ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಬಿಹಾರ್ ಎಲೆಕ್ಷನ್ಸ್ ಬಗ್ಗೆ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿದೆ. ಆದ್ರೆ ರಾಜ್ಯ ನಾಯಕರು ಯಾವಾಗ ಒಂದ್ಸಾರಿ ಬಿಹಾರ್ ಎಲೆಕ್ಷನ್ಸ್ ಮುಗಿಯತ್ತಪ್ಪ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. Welcome back. Republic ಕನ್ನಡದಲ್ಲಿ ರಾಜ್ಯ ರಾಜಕೀಯದ ಬಿಗ್ ಅಪ್ಡೇಟ್ ನಾವು ಕೊಡ್ತಾ ಇದ್ದೀವಿ. ಇದೀಗ ಬಿಹಾರ್ ಚುನಾವಣೆ ಮುಗಿತಾ ಇದ್ದ ಹಾಗೇನೆ ಕಾಂಗ್ರೆಸ್ನಲ್ಲಿ ದೆಹಲಿ ದಂಡಯಾತ್ರೆಯ ಪರ್ವ ಶುರುವಾಗ್ತಾ ಇದೆ. ಡಿಸಿಎಂ, ಸಿಎಂ ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನವೆಂಬರ್ 15 ಹತ್ತಿರ ಬರ್ತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಸಂಚಲನ ಉಂಟಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಬಿಹಾರ್ ಎಲೆಕ್ಷನ್ಸ್ ಮುಗಿತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಹೊಸ ಮನ್ವಂತರ ಏನಾದ್ರೂ ಶುರುವಾಗತ್ತಾ? rahul gandhi ಭೇಟಿಗೆ ನಾಯಕರು ನಾ ಮುಂದು ತಾ ಮುಂದು ಅಂತ ದೆಹಲಿ ದಂಡಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. DK Shivakumar, Siddaramaiah ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರಂತೆ. ಮುಗೀತಾ ಇದ್ದ ಹಾಗೇನೆ ಬಿಹಾರ್ ಎಲೆಕ್ಷನ್ಸ್ ಮುಗಿಯೋದಕ್ಕೆ ಕಾಯ್ತಾ ಇದ್ದಾರೆ, ಅಲ್ಲಿವರೆಗೂ ಏನು ಮಾತಾಡಲ್ಲ ಅಂತ. ಯಾಕಂದ್ರೆ ಹೈಕಮಾಂಡ್ ಕೂಡ ಹಾಗೆ ಹೇಳಿದೆ, ಬಿಹಾರ್ ಎಲೆಕ್ಷನ್ಸ್ ಮುಗಿಯೋವರೆಗೂ ಯಾರು ಬರಬೇಡಿ, ಇಲ್ಲಿ ಮೀಟ್ ಮಾಡಕ್ಕೆ ಬರಬೇಡಿ ಅಂತ ಬಾಗಿಲು ಬಂದ್ ಮಾಡಿದೆ ಹೈಕಮಾಂಡ್. ಹಾಗಾಗಿ ಕಾಂಗ್ರೆಸ್ಗೆ ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದ್ರೆ ಸರ್ವೈವಲ್ ಅಂತ ಅಂದ್ರೆ ಅದು ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡೋದು ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಬಿಹಾರ್ ಎಲೆಕ್ಷನ್ಸ್ ಬಗ್ಗೆ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿದೆ. ಆದ್ರೆ ರಾಜ್ಯ ನಾಯಕರು ಯಾವಾಗ ಒಂದ್ಸಾರಿ ಬಿಹಾರ್ ಎಲೆಕ್ಷನ್ಸ್ ಮುಗಿಯತ್ತಪ್ಪ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. Welcome back. Republic ಕನ್ನಡದಲ್ಲಿ ರಾಜ್ಯ ರಾಜಕೀಯದ ಬಿಗ್ ಅಪ್ಡೇಟ್ ನಾವು ಕೊಡ್ತಾ ಇದ್ದೀವಿ. ಇದೀಗ ಬಿಹಾರ್ ಚುನಾವಣೆ ಮುಗಿತಾ ಇದ್ದ ಹಾಗೇನೆ ಕಾಂಗ್ರೆಸ್ನಲ್ಲಿ ದೆಹಲಿ ದಂಡಯಾತ್ರೆಯ ಪರ್ವ ಶುರುವಾಗ್ತಾ ಇದೆ. ಡಿಸಿಎಂ, ಸಿಎಂ ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನವೆಂಬರ್ 15 ಹತ್ತಿರ ಬರ್ತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಸಂಚಲನ ಉಂಟಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಬಿಹಾರ್ ಎಲೆಕ್ಷನ್ಸ್ ಮುಗಿತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಹೊಸ ಮನ್ವಂತರ ಏನಾದ್ರೂ ಶುರುವಾಗತ್ತಾ? rahul gandhi ಭೇಟಿಗೆ ನಾಯಕರು ನಾ ಮುಂದು ತಾ ಮುಂದು ಅಂತ ದೆಹಲಿ ದಂಡಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. DK Shivakumar, Siddaramaiah ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರಂತೆ.
ಮುಗೀತಾ ಇದ್ದ ಹಾಗೇನೆ ಬಿಹಾರ್ ಎಲೆಕ್ಷನ್ಸ್ ಮುಗಿಯೋದಕ್ಕೆ ಕಾಯ್ತಾ ಇದ್ದಾರೆ, ಅಲ್ಲಿವರೆಗೂ ಏನು ಮಾತಾಡಲ್ಲ ಅಂತ. ಯಾಕಂದ್ರೆ ಹೈಕಮಾಂಡ್ ಕೂಡ ಹಾಗೆ ಹೇಳಿದೆ, ಬಿಹಾರ್ ಎಲೆಕ್ಷನ್ಸ್ ಮುಗಿಯೋವರೆಗೂ ಯಾರು ಬರಬೇಡಿ, ಇಲ್ಲಿ ಮೀಟ್ ಮಾಡಕ್ಕೆ ಬರಬೇಡಿ ಅಂತ ಬಾಗಿಲು ಬಂದ್ ಮಾಡಿದೆ ಹೈಕಮಾಂಡ್. ಹಾಗಾಗಿ ಕಾಂಗ್ರೆಸ್ಗೆ ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದ್ರೆ ಸರ್ವೈವಲ್ ಅಂತ ಅಂದ್ರೆ ಅದು ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡೋದು ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಬಿಹಾರ್ ಎಲೆಕ್ಷನ್ಸ್ ಬಗ್ಗೆ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿದೆ. ಆದ್ರೆ ರಾಜ್ಯ ನಾಯಕರು ಯಾವಾಗ ಒಂದ್ಸಾರಿ ಬಿಹಾರ್ ಎಲೆಕ್ಷನ್ಸ್ ಮುಗಿಯುತ್ತಪ್ಪ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. Welcome back. Republic ಕನ್ನಡದಲ್ಲಿ ರಾಜ್ಯ ರಾಜಕೀಯದ ಬಿಗ್ ಅಪ್ಡೇಟ್ ನಾವು ಕೊಡ್ತಾ ಇದ್ದೀವಿ. ಇದೀಗ ಬಿಹಾರ್ ಚುನಾವಣೆ ಮುಗಿತಾ ಇದ್ದ ಹಾಗೇನೆ ಕಾಂಗ್ರೆಸ್ನಲ್ಲಿ ದೆಹಲಿ ದಂಡಯಾತ್ರೆಯ ಪರ್ವ ಶುರುವಾಗ್ತಾ ಇದೆ. ಡಿಸಿಎಂ, ಸಿಎಂ ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ನವೆಂಬರ್ 15 ಹತ್ತಿರ ಬರ್ತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಸಂಚಲನ ಉಂಟಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಬಿಹಾರ್ ಎಲೆಕ್ಷನ್ಸ್ ಮುಗಿತಾ ಇದ್ದ ಹಾಗೇನೆ ರಾಜ್ಯದಲ್ಲಿ ರಾಜಕೀಯ ಹೊಸ ಮನ್ವಂತರ ಏನಾದ್ರೂ ಶುರುವಾಗತ್ತಾ? rahul gandhi ಭೇಟಿಗೆ ನಾಯಕರು ನಾ ಮುಂದು ತಾ ಮುಂದು ಅಂತ ದೆಹಲಿ ದಂಡಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. DK Shivakumar, Siddaramaiah ಎಲ್ಲರೂ ಕೂಡ ದೆಹಲಿ ದಂಡಯಾತ್ರೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರಂತೆ. ಮುಗೀತಾ ಇದ್ದ ಹಾಗೇನೆ ಬಿಹಾರ್ ಎಲೆಕ್ಷನ್ಸ್ ಮುಗಿಯೋದಕ್ಕೆ ಕಾಯ್ತಾ ಇದ್ದಾರೆ, ಅಲ್ಲಿವರೆಗೂ ಏನು ಮಾತಾಡಲ್ಲ ಅಂತ. ಯಾಕಂದ್ರೆ ಹೈಕಮಾಂಡ್ ಕೂಡ ಹಾಗೆ ಹೇಳಿದೆ, ಬಿಹಾರ್ ಎಲೆಕ್ಷನ್ಸ್ ಮುಗಿಯೋವರೆಗೂ ಯಾರು ಬರಬೇಡಿ, ಇಲ್ಲಿ ಮೀಟ್ ಮಾಡಕ್ಕೆ ಬರಬೇಡಿ ಅಂತ ಬಾಗಿಲು ಬಂದ್ ಮಾಡಿದೆ ಹೈಕಮಾಂಡ್. ಹಾಗಾಗಿ ಕಾಂಗ್ರೆಸ್ಗೆ ಇದೀಗ ರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದ್ರೆ ಸರ್ವೈವಲ್ ಅಂತ ಅಂದ್ರೆ ಅದು ಬಿಹಾರ್ ಎಲೆಕ್ಷನ್ಸ್ ಅಲ್ಲಿ ಬಹಳ ಚೆನ್ನಾಗಿ ಪರ್ಫಾರ್ಮ್ ಮಾಡೋದು ಬಹಳ ಪ್ರಮುಖ ಆಗುತ್ತೆ. ಹಾಗಾಗಿ ಬಿಹಾರ್ ಎಲೆಕ್ಷನ್ಸ್ ಬಗ್ಗೆ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿದೆ. ಆದ್ರೆ ರಾಜ್ಯ ನಾಯಕರು ಯಾವಾಗ ಒಂದ್ಸಾರಿ ಬಿಹಾರ್ ಎಲೆಕ್ಷನ್ಸ್ ಮುಗಿಯುತ್ತಪ್ಪ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ.